ನಿಮಗೆ ಏನು ಅನಿಸ್ತಾ ಇದೆ ಅಂತ ಅಧ್ಯಕ್ಷರಾಗಿದ್ದು ಹಲವು ಕಡೆಗಳಲ್ಲಿ ಮಾತಾಡಿದ್ರಿ.
Please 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 please.
ಏನಂದೆ ಈಗ?
ಗುರು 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 ಗುರು.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರೋದು ಅಂದರೆ ಕನ್ನಡದ ತವರಿನಲ್ಲಿ ನಡೆದ ಹಾಗೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಏಕೆಂದರೆ ಕನ್ನಡ ಭಾಷೆ ಯಾವುದೇ ಅನ್ಯ ಭಾಷೆಯ ಪ್ರಭಾವಕ್ಕೆ ಒಳಗಾಗದೇ ಇರೋದು ಯಾವುದಾದ್ರು ಜಿಲ್ಲೆ ಇದ್ದರೆ ಅದು ಮಂಡ್ಯ ಜಿಲ್ಲೆ.
ನನ್ನ ಹತ್ರ ಹಿಡ್ಕೋಬೇಡ ಇದನ್ನ. ಏನು ಹೇಳು? ನನ್ನ ಹತ್ರ ಹಿಡ್ಕೋಬೇಡ. ಏನು? ನಡಿ ಆಚೆ.
ಹಾಗಾಗಿ ಇಲ್ಲಿ ನಡೆಯುವಂತಹ ಸಮ್ಮೇಳನಕ್ಕೆ ತುಂಬ ಅರ್ಥ ಇದೆ.
ಏನು ಮಾಡ್ಬಿಡ್ತೀನಿ ನೋಡ್ತೀನಿ ನಾನು. ಅಲ್ಲ, ಏನು ನಾನು ಏನಂದೆ?
ಈ ಸಮ್ಮೇಳನದ ನೆಪದಲ್ಲಿ ನಮ್ಮ ನಾಡಿನ ನಾನಾ ಭಾಗದ ಸಾಹಿತಿಗಳು, ಸಾಹಿತ್ಯಾಸಕ್ತರು, ಅದಲ್ಲದೆ ಇನ್ನೂ ಎಷ್ಟೋ ಜನ ಅಭಿಮಾನಿಗಳು ಸಹಸ್ರಾರು ಸಂಖ್ಯೆಯಲ್ಲಿ ಬರ್ತಾರೆ.
ಮಾತಾಡ್ದಂಗೆ ಆಡಬೇಡ ನೀನು. ಮರ್ಯಾದೆ ಕೊಡ್ತೀನಿ, ಮರ್ಯಾದೆ ಇಸ್ಕೋ.
ನಾನು ನನ್ನ ಅನುಭವದಲ್ಲಿ ಕಂಡ ಹಾಗೆ ಹೇಳೋದಾದರೆ, ಮಂಡ್ಯದ ಜನಗಳ ಪ್ರೀತಿ, ವಿಶ್ವಾಸ
ನಿನ್ನ ಕಾಮನ್ ಸೆನ್ಸು. ಏನಂದೆ ನಾನು?
ನೋಡ್ತಾರೆ, ಪ್ಲೀಸ್.
ಮತ್ತು ಸಾಹಿತ್ಯ ಸಂಸ್ಕೃತಿಗಳ ಬಗ್ಗೆ ಇರುವಂಥ ಒಲವು, ಅದನ್ನು ನಾನು ಕಂಡು ಹೃದಯ ತುಂಬಿಕೊಂಡಿದೆ. ನಾನು 30 ವರ್ಷಗಳ ಹಿಂದೆ ಇಲ್ಲಿ ಮಾದೇಗೌಡರು ಆಗ ಸ್ವಾಗತ ಸಮಿತಿ ಅಧ್ಯಕ್ಷರಾಗಿದ್ದರು. ಈಗ ಮಾನ್ಯ ಚಲುವರಾಯ ಸ್ವಾಮಿಯವರು ಅಧ್ಯಕ್ಷರಾಗಿದ್ದಾರೆ. ಏನು ವ್ಯತ್ಯಾಸ ಇಲ್ಲ ಅಂತ ನಾನು ತಿಳ್ಕೊಂಡು ಇಬ್ಬರನ್ನೂ ಒಂದೇ ದೃಷ್ಟಿಯಿಂದ ಇವರ ನೇತೃತ್ವದಲ್ಲಿ ನಡೆಯುವಂತಹ ಯಾವುದೇ ಕಾರ್ಯಕ್ರಮ ಚೆನ್ನಾಗಿ ನಡೀತದೆ ಅನ್ನುವಂಥ ವಿಶ್ವಾಸ. ಮತ್ತು ನಾಳೆಯಿಂದ 3 ದಿನಗಳ ಕಾಲ ನಡೆಯುವಂತಹ ಸಮ್ಮೇಳನದ ಎಲ್ಲ ಕಾರ್ಯಕಲಾಪಗಳಲ್ಲೂ ನಾಡಿನ ಕನ್ನಡ ಬಂಧುಗಳು ಶ್ರದ್ಧಾಸಕ್ತಿಯಿಂದ ಪಾಲ್ಗೊಂಡು ಅದನ್ನು ಅನುಭವಿಸಬೇಕು. ಮತ್ತು ನಮ್ಮ ಮಂಡ್ಯದ ಸ್ವಾಗತ ಸಮಿತಿಯವರು, ಮಂಡ್ಯದ ಬಂಧುಗಳು ಪಟ್ಟಿರುವಂಥ ಸಿದ್ಧತೆಗಾಗಿ ಪಟ್ಟಿರುವಂಥ ಶ್ರಮ ಸಾರ್ಥಕವಾದ ಹಾಗೆ ಮಾಡಬೇಕು ಅಂತೇಳಿ ನನ್ನ ನಾಡಿನ ಎಲ್ಲ ಕನ್ನಡ ಬಂಧುಗಳಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್, ನಿಮ್ಮ ಆಯ್ಕೆ ಬಗ್ಗೆ ನೀವು ಭಾವಿಸಿದ್ರಾ ಅಂತ? ನಿನ್ನೆ ಮೈಸೂರಿನಲ್ಲೇ ಒಂದು ಮಾತು ಹೇಳಿದ್ರಿ, ನಾನು ಎಲ್ಲೋ ಇದ್ದವನು ಈಗ ಆಯ್ಕೆ ಆಗ
ಹತ್ತಿರ ಬಂದಬೇಕು.
ನಿಮ್ಮ ಆಯ್ಕೆ ಬಗ್ಗೆ ನಿಮಗೆ ಭಾವಿಸಿದ್ರ ನಾವು ಆಯ್ಕೆ ಆಗ್ತೇನೆ ಅಂತ?
ನನ್ನ ಆಯ್ಕೆ ಬಗ್ಗೆ ನೀವು ನಮ್ಮ ಪರಿಷತ್ತಿನ ಅಧ್ಯಕ್ಷರು ಡಾಕ್ಟರ್ ಮಹೇಶ್ ಜೋಶಿ ಅವರು ಕೇಳಬಹುದು. ನನ್ನನ್ನು ಪ್ರೀತಿಯಿಂದ ಆಯ್ಕೆ ಮಾಡಿದ್ದಾರೆ. ಕಳೆದ ಸುಮಾರು 70 ವರ್ಷಗಳಿಂದ ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ಅಂಗಳದಲ್ಲಿ ಓಡಾಡಿದ ಮನುಷ್ಯ ಅಂತ ಹೇಳಿ ಬಹುಶಃ ಆಯ್ಕೆ ಮಾಡಿರಬೇಕು ಅಂತ ಕಾಣಿಸ್ತದೆ. ಏನೇ ಇರಲಿ, ಒಂದು ಕನ್ನಡದ ಮಾತೃ ಸಂಸ್ಥೆ ನಡೆಸ್ತಾ ಇರುವಂತಹ ಇಂಥ ಒಂದು ಸಾಂಸ್ಕೃತಿಕ ಉತ್ಸವದ ಅಧ್ಯಕ್ಷತೆ ಅನ್ನೋದು ಸಹಜವಾಗಿ ಸಂತೋಷ, ಸಮಾಧಾನ ತರುವಂತಹದ್ದು. ಇದಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಅವರ ಕಾರ್ಯಸಮಿತಿಗೆ ನಾನು ಋಣಿಯಾಗಿದ್ದೇನೆ. ಮತ್ತು ಸ್ವಾಗತ ಸಮಿತಿಯವರು ನನ್ನ ಬಗ್ಗೆ ತೋರಿರುವಂತಹ ಪ್ರೀತ್ಯಾದರಗಳನ್ನು ನಾನು ಖಂಡಿತ ಮರೆಯುವುದಿಲ್ಲ. ತುಂಬ ಸಂತೋಷದ ಅನುಭವ ಆಯಿತು.
ಸರ್, 30 ವರ್ಷ ಆದ ಹಿಂದೆ ನಡೆದಂತ ಸಮ್ಮೇಳನದ ಅಧ್ಯಕ್ಷತೆ ನೀವು ವಹಿಸಿದ್ರಿ, ನಿಮ್ಮ ಅಧ್ಯಕ್ಷತೆಯಲ್ಲಿ ನಡೆದಿತ್ತು. ಈಗ ನೀವೇ ಅಧ್ಯಕ್ಷರಾಗಿದ್ರೆ ಏನ್ ಅನ್ಸುತ್ತೆ ಸರ್?
ನಾನು ಪರಿಷತ್ ಅಧ್ಯಕ್ಷನಾಗಿದ್ದೆ, ಸಮ್ಮೇಳನದ ಅಧ್ಯಕ್ಷನಾಗಿರಲಿಲ್ಲ.
ಹೌದು, ಅಲ್ಲಲ್ಲ, ನಿಮ್ಮ ಅಧ್ಯಕ್ಷತೆ.
ಈಗ ಸಮ್ಮೇಳನದ ಅಧ್ಯಕ್ಷತೆ, ಸಮ್ಮೇಳನದ ಅಧ್ಯಕ್ಷ ಒಂದು ಗೌರವದ ಸ್ಥಾನ. ಬೇರೆ ಬೇರೆ ಗೋಷ್ಠಿಗಳಿರ್ತದೆ. ಪರಿಷತ್ತಿನ ಅಧ್ಯಕ್ಷರು ಅದಕ್ಕಾಗಿ ಒಂದು ನಿರ್ದಿಷ್ಟವಾದಂತಹ ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದಾರೆ. ಮತ್ತು ಬಹುಮಟ್ಟಿಗೆ ಇವತ್ತು ಸಮಕಾಲೀನ ಸಮಸ್ಯೆಗಳನ್ನು ಕುರಿತಂಥ ಒಳ್ಳೊಳ್ಳೆ ಗೋಷ್ಠಿಗಳು ಕೂಡ ನಡೀತಾರೆ. ಮತ್ತು ಕ್ಷೇತ್ರದ ತಜ್ಞರೆಲ್ಲ ಪ್ರಬಂಧಗಳನ್ನು ಮಂಡಿಸ್ತಾರೆ. ಇದು ಒಂದು ಒಳ್ಳೆಯ ಲಕ್ಷಣ ಅಂತ ನಾನು ಭಾವಿಸಿದ್ದೇನೆ. ಮತ್ತು ನಾನು ಒಂದು ಸಾಮಾನ್ಯವಾಗಿ ಒಂದು ದೊಡ್ಡ ಕೆಲಸ ಮಾಡುವಾಗ ಒಬ್ಬ ಹಿರಿಯ ಯಾರಾದರೂ ಅಲ್ಲಿ ಗೌರವ ಕೂರ್ತಿರಬೇಕು ಅಂತ ಈ ಗೌರವ ಇನ್ನೇನು ಪಾತ್ರ ಇಲ್ಲ. ಆರಂಭದಲ್ಲೇ ಒಂದು ಅಧ್ಯಕ್ಷ ಭಾಷಣ ಅಂತ ಮಾಡ್ತಾರೆ. ಒಂದು ಅವರು ಎಲ್ಲ ಇವತ್ತಿನ ಸಮಸ್ಯೆಗಳು ಮತ್ತು ಕನ್ನಡಕ್ಕಿರುವಂತಹ ಆತಂಕಗಳು ಇಂಥವ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ. ಅದಾದಮೇಲೆ ಗೋಷ್ಠಿಗಳು ನಡೀತದೆ. ಬಿಟ್ಟರೆ ಉಳಿದಲ್ಲಿ ಅಧ್ಯಕ್ಷರಾಗಿ ಮಾಡುವಂಥದ್ದೇನೂ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾವು ಅಗತ್ಯವಾದಂಥ ಸಂದರ್ಭ ಬಂದರೆ ಪರಿಷತ್ತಿನ ಅಧ್ಯಕ್ಷರು ಕೇಳಿದರೆ ಏನಾದ್ರು ಸಲಹೆ ಕೊಡ್ಬೋದು, ಆ ಕೆಲಸ ಮಾಡ್ತಾ ಹೋಗ್ಬೇಕು. ಪರಿಷತ್ತಿನೊಡನೆ ನಿಕಟವಾದ ಸಂಪರ್ಕ ಇಟ್ಕೊಳ್ಳಿಕ್ಕಂತೂ ಸಾಧ್ಯ.
ಸರ್, ನಿಮ್ಮ ಸಮ್ಮೇಳನ ಅಧ್ಯಕ್ಷರಾಗಿ ನಿಮ್ಮ ಭಾಷಣ ಕೇಂದ್ರೀಕೃತವಾಗಿರುತ್ತೆ. ಸಾಕಷ್ಟು ಕುತೂಹಲ ಇದೆ ನಿಮ್ಮ ಅಧ್ಯಕ್ಷೀಯ ಭಾಷಣದ ಮೇಲೆ, ನಿರೀಕ್ಷೆ ಕೂಡ ಸಾಕಷ್ಟಿದೆ. ಯಾಕಂದ್ರೆ ಕನ್ನಡದ ಮೇಲೆ ಇತರೆ ಭಾಷೆಗಳ ಪ್ರಭಾವ ಕೂಡ ಜಾಸ್ತಿ ಇದೆ.
ಫ್ಲೈಟ್ ಮೋಡ್ಗೆ ಹಾಕು.
ಯಾವ ಈ ವಿಚಾರದ ಹಿಡಿತ ಇದ್ರಲ್ಲಿ ಇರುತ್ತೆ ಅಂತ ಸರ್?
ಫ್ಲೈಟ್ ಮೋಡ್ಗೆ ಹಾಕು.
ಇವತ್ತು ಅದನ್ನು ನಾಳೆ ನಮ್ಮ ಕನ್ನಡ ನಾಡಿಗೆ ಇವತ್ತು ಒದಗಿರುವಂಥ ಆತಂಕ, ಎದುರಿಸ್ತಾ ಇರುವಂಥ ಸವಾಲುಗಳು, ಸಮಸ್ಯೆಗಳು, ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಉದ್ಯೋಗದ ಸಮಸ್ಯೆ, ಶಿಕ್ಷಣ ಮಾಧ್ಯಮದ ಸಮಸ್ಯೆ, ವಲಸೆ ಸಮಸ್ಯೆ ಮತ್ತು ಜಲ ಗಡಿ ಸಮಸ್ಯೆ, ಹೀಗೆ ಬೇಕಾದಷ್ಟು ಸಮಸ್ಯೆಗಳಿವೆ. ಇವು ಅನೇಕ ಕಾಲದಿಂದಲೂ ಮುಂದುವರಿತಾ ಬಂದಿದ್ದಾವೆ. ಆ ಸಮಸ್ಯೆ ಬಗ್ಗೆ ಸರ್ಕಾರ ಏನು ಮಾಡಬೇಕು, ಸಾರ್ವಜನಿಕರು ಏನು ಮಾಡಬೇಕು ಅನ್ನೋ ಬಗ್ಗೆ ಒಂದು ಚಿಂತನೆ ಆ ಅಧ್ಯಕ್ಷ ಭಾಷಣದಲ್ಲಿ ಇರ್ತದೆ ಸಾಮಾನ್ಯವಾಗಿ.
ಸರ್, ಅಂದ್ರೆ ಇವತ್ತಿನ ಯುವಕರಲ್ಲಿ ಸಾಹಿತ್ಯ ಅಭಿರುಚಿ ಕಮ್ಮಿ ಆಗ್ತಾ ಇದೆ, ಕನ್ನಡದ ಅಭಿಮಾನ ಕಮ್ಮಿ ಆಗ್ತಾ ಇದೆ ಯುವಕರಲ್ಲಿ. ಅವ್ರಿಗೆ ನಿಮ್ಮ ಒಂದು ಸಂದೇಶ ಅಂದ್ರೆ ಏನು ಅಂತ?
ಕನ್ನಡದ ಅಭಿಮಾನ ಕಡಿಮೆ ಆಗಲಿಕ್ಕೆ ಕಾರಣ ಆಧುನಿಕವಾದಂತಹ ಮಾಧ್ಯಮಗಳು ಕಾರಣ, ಆಧುನಿಕ ಪರಿಸರವೂ ಕಾರಣ. ಅವರನ್ನು ನಾವು ಏನು ಮಾಡಬೇಕು, ಪರಿಷತ್ತಿನಂತಹ ಸಂಸ್ಥೆ ಅಥವಾ ಬೇರೆ ಅಕಾಡೆಮಿಗಳು ಯುವಕರಿಗಾಗಿ ಯುವಕರ ಯುವಜನ ಸಾಹಿತ್ಯ ಶಿಬಿರಗಳನ್ನು ಮಾಡಿಸಿ ಅವ್ರಿಗೆ ಒಲವು ಮೂಡಿಸುವಂಥ ಕೆಲಸ ಮಾಡಬೇಕು. ಈಗಲೂ ನಮ್ಮಲ್ಲಿ ಅನೇಕ ಯುವಕರು ಒಳ್ಳೊಳ್ಳೆ ಬರಹಗಾರರಿದ್ದಾರೆ, ಅಭಿಮಾನ ಪಡುವಂಥ.
ಯಾವ್ದು?
ನಾವು ಸ್ವಲ್ಪ ಅವರನ್ನು ಸಂಘಟಿಸಿ ಅಲ್ಲಲ್ಲಿ ಅಲ್ಲಲ್ಲಿ ರಾಜ್ಯಾದ್ಯಂತ ಶಿಬಿರಗಳು ಮಾಡಿ ಸ್ವಲ್ಪ ಈ ಸಾಹಿತ್ಯದ ಕಡೆ ಅವ್ರಿಗೆ ಒಲವು ಮೂಡೋ ಹಾಗೆ ಮಾಡಬೇಕು. ಪರಿಷತ್ತು ಬಹುಶಃ ಅಂಥದಕ್ಕೊಂದು ನಿರ್ದಿಷ್ಟ ಕಾರ್ಯಕ್ರಮ ಹಾಕಿಕೊಂಡು ನಡೀತದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.